ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಇದೊಂದು ಟಾಟೇಸಿನ ಕಳಿಸ್ಕೊಟ್ರೋದು ಹೌದು ರೀ ಟಾಟೇಶಿ ಗೋಲ್ಡ ಅಂದ್ರೆ ಕೊಡಿ ಕೊಡಿ

ಇಲ್ಲ ಫುಲ್ ಕ್ಯಾಶ್ ಫುಲ್ ಕ್ಯಾಶ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಇನ್ಶೂರೆನ್ಸ್ ಎಫ್ ಸಿನ್ಶೂರೆನ್ಸ್ ನಾನು ತಿಂಗ್ ಆಯ್ತು ಹ್ಞೂ ಎಫ್ ಸಿ ಎಂಟು ತಿಂಗ್ ಆಯ್ತು ಲೋನ್ ಇಲ್ಲ ಗಡಿ ಮೇಲೆ ಲೋನ್ ಇಲ್ಲ ಕ್ಯಾಶ್ ಆಡ ಎಲ್ಲಿ ಬರ್ತದೆ ಲೊಕೇಶನ್ ರಾಯಚೂರು ಜಿಲ್ಲಾ ಲಿಂಗಸೂರ್ ತಾಲೂಕು ರಾಯಚೂರು ಜಿಲ್ಲೆ ಅಲ್ಲಿ ತಾಲೂಕು ಲಿಂಗಸೂರ ತಾರೂಕು ಹ್ಞೂ ಮೈಲೇಜ್ ಎಷ್ಟು ಬರ್ತದೆ ಇದು ಹದಿನಾರು ಬರ್ತದೆ ಮೈಲೇಜ್ ಹದಿನಾರು ಕೊಡ್ತದಾ ಹ್ಞೂ ಓಕೆ ಓಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು ಎರಡು ಇಪ್ಪತ್ತು ಹೇಳ್ತೀನಿ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಎರಡು ಇಪ್ಪತ್ತು ಹೇಳ್ತೀರಾ ಹ್ಞೂ ರೀ ನಮ್ಮ ಫೈನಲ್ ಎಷ್ಟು ಆಗ್ತದೆ ಒಂದು ತೊಂಬತ್ತು ಹಿಂಗೆ ಆಗಿ ಬಂದ್ರಿ ಒಂದು ತೊಂಬತ್ತು ಹಾಂ ಒಂದು ತೊಂಬತ್ತು ಫೈನಲ ಸಪ್ರೇಟ್ ಮಾಡ್ತೀವಿ ಕಡಿಮೆ ಆಯ್ತು ನಮ್ಮ ಕಡೆಯಿಂದ ಬಂದ್ರೆ ಸ್ವಲ್ಪ ಹೆಚ್ಚು ಮಾಡಿ ಮಾಡಿ ಕೊಡಿ ಆಯ್ತು ಸರ್ ಸ್ಕೇ ಮಾಡಿ ಸರ್ ಥ್ಯಾಂಕ್ ಯು